ಪಿತೃಪಕ್ಷ ಪಿತೃಪಕ್ಷದಲ್ಲಿ ಅಂದ್ರೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಈ ಹದಿನೈದು ದಿನಗಳನ್ನೇ ಯಾಕೆ ಪಿತೃಪಕ್ಷ ಅಂತ ಕರಿತೀವಿ? ಈ ಪಿತೃಗಳು ಎಲ್ಲಿ ವಾಸ ಮಾಡ್ತಾ ಇದ್ದಾರೆ? ಈ ಪಿತೃಪಕ್ಷದಲ್ಲಿ ನಾವು ಶ್ರದ್ಧಾ ಕಾರ್ಯಕ್ರಮಗಳನ್ನ ಯಾಕೆ ಮಾಡ್ಬೇಕು? ಇಲ್ಲಿ ದರ್ಬೆ ಅಂದ್ರೆ ಒಣ ಹುಲ್ಲನ್ನ ಉಪಯೋಗಿಸಿ ಜೊತೆಗೆ ಕರಿ ಎಳ್ಳನ್ನು ಉಪಯೋಗಿಸಿ ನಾವು ತರ್ಪಣವನ್ನ ಯಾಕೆ ಕೊಡ್ತೀವಿ? ಇದರ ಬಗ್ಗೆ ನೀವ್ ತಿಳ್ಕೊಬೇಕು ಅಂದ್ರೆ ನನ್ನ ವಿಡಿಯೋನ ಕಡೆವರೆಗೂ ನೋಡಿ. ನೀವು ನೋಡ್ತಾ ಇರೋದು Adyanth Media. ಸಾಮಾನ್ಯವಾಗಿ ಹೇಳೋದಾದ್ರೆ ಈ ಪಿತೃಪಕ್ಷದಲ್ಲಿ ಪೂರ್ವಜರ ಆತ್ಮಕ್ಕೆ ಶಾಂತಿ ಹಾಗೂ ಮೋಕ್ಷ ಸಿಗಲಿ ಅಂತ ನಾವು ಈ ಕಾರ್ಯಕ್ರಮವನ್ನ ಮಾಡೋದು. ಜೊತೆಗೆ ಅವರ ಋಣವನ್ನ ತೀರಿಸಿ ಅವರ ಆಶೀರ್ವಾದವನ್ನ ಪಡೆಯೋಕೆ ನಾವು ಪಿತೃಪಕ್ಷದಲ್ಲಿ ಶ್ರದ್ಧಾ ಕಾರ್ಯಕ್ರಮಗಳನ್ನ ಮಾಡ್ತೀವಿ.
ಒಂದು ವರ್ಷಕ್ಕೂ ಹೆಚ್ಚು ಕಾಲ ಈ ಲೋಕದಿಂದ ನಮ್ಮನ್ನ ಬಿಟ್ಟು ಹೋದಂತಹ ವ್ಯಕ್ತಿಯನ್ನ ಪಿತೃ ಎಂದು ಕರೆಯಲಾಗುತ್ತೆ. ಪಿತೃಪಕ್ಷದಲ್ಲಿ ತಂದೆ, ಅಜ್ಜ ಮತ್ತು ಮುತ್ತಜ್ಜನನ್ನ ಕ್ರಮವಾಗಿ ವಾಸು, ರುದ್ರ ಮತ್ತು ಆದಿತ್ಯ ಎಂದು ಪರಿಗಣಿಸಲಾಗುತ್ತೆ. ಈ ಮೂವರು ಎಲ್ಲಾ ಪೂರ್ವಜರ ಪ್ರತಿನಿಧಿಗಳು ಎಂದು ಭಾವಿಸಲಾಗುತ್ತೆ. ಪಿತೃಗಳಿಂದ ಮಾಡುವ ಶ್ರದ್ಧಾವು ಎಲ್ಲರಿಗೂ ತಲುಪುತ್ತೆ ಎಂಬ ನಂಬಿಕೆ ಇದೆ. ನಮ್ಮ ಪೂರ್ವಜರಿಗೆ ಶ್ರದ್ಧವನ್ನ ಮಾಡೋ ಮೂಲಕ ಪಿತೃದೋಷದಿಂದ ಮುಕ್ತಿಯನ್ನ ಪಡಿಬಹುದು. ಕುಟುಂಬದಲ್ಲಿ ಸಂತೋಷ, ಸಮೃದ್ಧಿ, ಪ್ರಗತಿಯನ್ನ ಹೊಂದಬಹುದು. ಜೊತೆಗೆ ದುಷ್ಟಶಕ್ತಿಗಳ ತೊಂದರೆಯಿಂದ ಮುಕ್ತಿಯನ್ನ ಪಡಿಬಹುದು ಎಂಬ ನಂಬಿಕೆ ನಮ್ಮಲ್ಲಿದೆ. ನಮ್ಮ ಪೂರ್ವಜರಿಗೆ ಶ್ರದ್ಧಾ ಕಾರ್ಯಕ್ರಮವನ್ನ ಮಾಡೋದ್ರಿಂದ ಕೇವಲ ಪಿತೃಗಳು ಮಾತ್ರ ತೃಪ್ತಿಯನ್ನ ಹೊಂದೋದಿಲ್ಲ. ಬ್ರಹ್ಮ, ಇಂದ್ರ, ರುದ್ರ, ಸೂರ್ಯ, ಅಗ್ನಿ, ವಾಯು, ಋಷಿಗಳು, ಪ್ರಾಣಿಗಳು, ಪಕ್ಷಿಗಳು ಇತ್ಯಾದಿಗಳು ಕೂಡ ತೃಪ್ತಿಯನ್ನ ಹೊಂದುತ್ತೆ. ಯಮರಾಜ ಹೇಳುವಂತೆ ಪೂರ್ವಜರಿಗೆ ಶ್ರದ್ಧಾ ಮಾಡಿದ್ರೆ ಪೂರ್ವಜರು ನಮ್ಮ ಮೇಲೆ ಸಂತೋಷಗೊಳ್ತಾರೆ. ಅವರ ಆಶೀರ್ವಾದದಿಂದ ಸಂತಾನದ ಸಮಸ್ಯೆ ಬಗೆಹರಿಯುತ್ತೆ. ಹಾಗೆ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತೆ. ಕುಟುಂಬದ ಬೆಳವಣಿಗೆಗೆ ಸಮಸ್ಯೆ ಇದ್ರೆ ಪೂರ್ವಜರ ಬಳಿ ಕ್ಷಮೆಯನ್ನ ಯಾಚಿಸಿದ್ರೆ, ಅವರ ಶ್ರದ್ಧಾ ಕಾರ್ಯಕ್ರಮಗಳನ್ನ ಮಾಡಿದ್ರೆ ಅವರು ಕ್ಷಮಿಸಿ ಬಿಡ್ತಾರೆ. ಪವಿತ್ರ ಹಿಂದೂ ಆಚರಣೆಯಾದಂತಹ ತರ್ಪಣ ಪಿತೃಪಕ್ಷದ ಸಮಯದಲ್ಲಿ ಅಪಾರವಾದ ಮಹತ್ವವನ್ನ ಪಡೆಯುತ್ತೆ. ಪೂರ್ವಜರ ಕಡೆಗೆ ಸೂಚಿಸುವ ಗೌರವ ಹಾಗೂ ಕೃತಜ್ಞತೆ. ಈ ತರ್ಪಣವು ಅವರಿಗೆ ಪೋಷಣೆ ಹಾಗೂ ಸ್ವಾತಂತ್ರ್ಯವನ್ನ ನೀಡುತ್ತೆ. ಈ ತರ್ಪಣವನ್ನ ನೀಡೋ ಮೂಲಕ ನಾವು ತಪ್ಪುಗಳಿಗೆ ಕ್ಷಮೆಯನ್ನ ಯಾಚಿಸ್ತೇವೆ. ಜೊತೆಗೆ ನಿಸ್ವಾರ್ಥ ಕ್ರಿಯೆಯು ಕುಟುಂಬದ ಬಂಧವನ್ನ ಬಲಪಡಿಸುತ್ತೆ, ಆಧ್ಯಾತ್ಮಿಕ ಬೆಳವಣಿಗೆಯನ್ನ ಉತ್ತೇಜಿಸುತ್ತೆ ಮತ್ತು ಸಮೃದ್ಧಿಯನ್ನ ತರುತ್ತೆ. ಈ ರೀತಿಯಾಗಿ ಬೇಯಿಸಿದ ಅನ್ನ, ಎಳ್ಳು ಮತ್ತು ಸಿಹಿ ಭಕ್ಷ್ಯಗಳೊಂದಿಗೆ ಪವಿತ್ರ ಭೋಜನ ಅಂದ್ರೆ ಪಿಂಡದಾನವನ್ನ ಮಾಡಲಾಗುತ್ತೆ. ಇನ್ನು ಪಿತೃಗಳಿಗೆ ತೀಲತರ್ಪಣವೇಕೆ ಅಂತ ನಿಮ್ಮ ಪ್ರಶ್ನೆ ಆಗಿದ್ರೆ, ಎಳ್ಳುಗಳು ಅಭಿಮಾನಿ ದೇವತೆ ಚಂದ್ರನನ್ನ ಸಂಕೇತಿಸುತ್ತೆ. ಅವು ಅವನ ವೃದ್ಧಿಗೆ ಕಾರಣವಾಗುತ್ತೆ. ಅವನೇ ಪಿತೃಗಳಿಗೆ ಆಧಾರ.
ಪಿತೃಲೋಕ ಚಂದ್ರನ ಮೇಲ್ಭಾಗದಲ್ಲಿದೆ. ಚಂದ್ರನ ಕಲೆಗಳೇ ಪಿತೃಗಳಿಗೆ ಆಹಾರ. ಆದ್ರಿಂದ ಚಂದ್ರನಿಗೆ ಪ್ರಿಯವಾದ ಎಳ್ಳು ಪಿತೃದೇವತೆಗಳಿಗೂ ಪ್ರಿಯವಾಗಿವೆ. ಇನ್ನು ಪಿತೃಗಳಿಗೆ ಈ ಹದಿನೈದು ದಿನಗಳೇ ಯಾಕೆ ವಿಶೇಷ ಅಂತ ನಿಮ್ಮ ಪ್ರಶ್ನೆ ಆಗಿದ್ರೆ ಅದಕ್ಕೆ ಉತ್ತರ ಇಲ್ಲಿದೆ. ಭೂಮಿಯಲ್ಲಿ ಸೂರ್ಯನ ಚಲನೆಗೆ ಅನುಗುಣವಾಗಿ ರಾತ್ರಿ ಮತ್ತು ಹಗಲು ನಡೆಯುತ್ತೆ. ಇದೇ ರೀತಿ ಪಿತೃಲೋಕದಲ್ಲೂ ಕೂಡ ಸೂರ್ಯನ ಚಲನೆಗೆ ಕಾಲವು ನಡೆಯಲು ಕಾರಣವಾಗುತ್ತೆ. ಭೂಮಿಯಲ್ಲಿ ಇಪ್ಪತ್ನಾಲ್ಕು ಗಂಟೆಗೆ ಒಂದು ದಿನ ಆದ್ರೆ ಚಂದ್ರನಲ್ಲಿ ಶುಕ್ಲ ಪಕ್ಷದ ಹದಿನೈದು ದಿನ ರಾತ್ರಿ, ಕೃಷ್ಣ ಪಕ್ಷದ ಹದಿನೈದು ದಿನ ಹಗಲು. ಹೀಗೆ ಒಂದು ತಿಂಗಳ ನಮ್ಮ ಕಾಲವು ಅವರಿಗೆ ಒಂದು ದಿನವಾಗಿದೆ. ಶುಕ್ಲ ಪಕ್ಷದ ಅಷ್ಟಮಿಯಿಂದ ಕೃಷ್ಣ ಪಕ್ಷದ ಅಷ್ಟಮಿಯವರೆಗೆ ಪಿತೃಗಳಿಗೆ ರಾತ್ರಿಯಾದ್ರೆ ಕೃಷ್ಣ ಪಕ್ಷದ ಅಷ್ಟಮಿಯಿಂದ ಶುಕ್ಲ ಪಕ್ಷದ ಅಷ್ಟಮಿವರೆಗೆ ಹಗಲಾಗಿದೆ. ಅಂದ್ರೆ ನಮ್ಮ ಒಂದು ತಿಂಗಳು ಪಿತೃಗಳಿಗೆ ಒಂದು ದಿನ. ಆಗ ಪಿತೃಗಳಿಗೆ ಅಮಾವಾಸ್ಯೆ ನಡುಮಧ್ಯಾಹ್ನವಾಗಿರುತ್ತೆ. ಆದ್ರಿಂದಲೇ ಅಮಾವಾಸ್ಯೆ ಎಂದು ಪಿತೃಗಳಿಗೆ ತೀಲತರ್ಪಣಕ್ಕೆ ಮಹತ್ವವಿದೆ. ಹಾಗೆ ದಕ್ಷಿಣಾಯಣ ಕನ್ಯಾಮಾಸದಲ್ಲಿ ಸೂರ್ಯ ಭೂಮಿಗೆ ಬಹಳ ಹತ್ತಿರ ಬರ್ತಾನೆ. ಆ ಸಮಯದಲ್ಲಿ ಪಿತೃಪಕ್ಷ ಬರುತ್ತೆ. ಆ ಸಮಯದಲ್ಲಿ ನಾವು ಶ್ರದ್ಧಾ ಕಾರ್ಯಕ್ರಮಗಳನ್ನ ಮಾಡಿದ್ರೆ ಹೆಚ್ಚು ಮಹತ್ವವನ್ನ ಹೊಂದಿವೆ. ಸಮುದ್ರ ಮಂಥನ ಸಮಯದಲ್ಲಿ ದೇವೇಂದ್ರ ಅಮೃತವನ್ನ ದರ್ಬೆಯ ಮೇಲೆ ಇಟ್ಟಿರ್ತಾನೆ. ಆ ಅಮೃತವನ್ನ ತೆಗೆದುಕೊಳ್ಳುವಾಗ ದರ್ಬೆಯ ಮೇಲೆ ಒಂದು ಹನಿ ಬೀಳುತ್ತೆ. ಆ ಕ್ಷಣದಲ್ಲಿ ದರ್ಬೆ ಪವಿತ್ರವಾಗಿ ಬಿಡುತ್ತೆ. ಹಾಗೆ ವರಹರೂಪಿ ಭಗವಂತನ ರೋಮದಿಂದ ದರ್ಬೆ, ಬೆವರಿನಿಂದ ಎಳ್ಳು ಹೊರಬಂದಿತ್ತಂತೆ. ಹಾಗಾಗಿ ಎಲ್ಲಾ ಕಾರ್ಯಕ್ರಮಗಳಿಗೂ ಪವಿತ್ರತೆಗಾಗಿ ಇವುಗಳನ್ನ ಬಳಸಲಾಗುತ್ತೆ.
ನನ್ನ ಮುಂದಿನ ವಿಡಿಯೋದಲ್ಲಿ ಕಾಗೆಗಳಿಗೆ ನಾವು ಯಾಕೆ ಪಿತೃಪಕ್ಷದಲ್ಲಿ ಆಹಾರವನ್ನ ಕೊಡಬೇಕು ಅನ್ನೋದನ್ನ ತಿಳಿಸ್ತಾ ಇದ್ದೀನಿ. ಆ ವಿಡಿಯೋನು ನೀವು ಖಂಡಿತವಾಗ್ಲೂ ನೋಡ್ಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.